ನಮ್ಮೆಲ್ರಿಗೂ 1,000 ವೇತನ ಬಿದ್ದಿದೆ. ಅಂಬಾಜಿ ಮೇಟಿಗೆ ಯಾರು ಸರ್ ಡೈರೆಕ್ಟರ್ ಆಗಲಿ, ಇಲಾಖೆ ಆಗಲಿ, ಸರ್ಕಾರ ಆಗಲಿ, ಒಬ್ಬ VRW ಆಗಲಿ, ಸರ್ ನಿಮ್ಮಿಂದ 9 ದಿನ ಹೋರಾಟ ಮಾಡಿದ್ರ, ನಮ್ಗೊಂದು 1,000 ವೇತನ ಬಂದೈತೆ, ಬನ್ನಿ ಸರ್ ನಿಮ್ಗೊಂದು 1,000 ಕೊಡ್ತೀನಿ ಅಂತ ಯಾರೂ ಇಲ್ಲ. ಆದರೆ ನವಕರ್ನಾಟಕ ಸಂಘಟನೆಯಲ್ಲಿ ಏನಾರು ಒಂದು ಆಯಿತು ಅಂತ ಅಂದರೆ ನೆಗೆಟಿವ್ ಆಗಿ ಪೋಟ್ರೆ ಮಾಡೋಕೆ ಮಾತ್ರ ಕಾರ್ಯಕರ್ತರುಗಳು ಮುಂದಾಗಿ ನಿಂತಿರ್ತಾರೆ. ಯಾರು ನೆಗೆಟಿವ್ ಮಾತಾಡೋರು ಮಾತ್ರ. ವಿರೋಧಿ ಬಣ, ವಿರೋಧಿಗಳೆಲ್ಲ ವಿರೋಧಿ ಬಣನೇ ರೆಡಿ ಆಗ್ಬಿಟ್ಟಿದೆ. ಒಂದು ನವಕರ್ನಾಟಕ ಸಂಘಟನೆ ತೇಜೋವಧೆ ಮಾಡೋಕ್ಕೆ ಅಂತಾನೆ ಒಂದು ಟೀಮ್ ರೆಡಿ ಮಾಡ್ಕೊಂಡು ಕೂತವ್ರೆ. ಹಗಲು ರಾತ್ರಿ ಮಾತಾಡ್ತಾ ಇರ್ತಾರೆ. ಈಗ ನಿನ್ನೆ ರಾತ್ರಿ ನಾವು ಹೊರಡ್ಬೇಕಾದ್ರೆ ಒಂದೊಂದು ತಾಲೂಕಿಂದ ಒಂದೊಂದು ಫೋನ್ ಬರ್ತದೆ, ನಾವು ರೆಡಿ ಮಾಡಿಸಿದೀವಿ, ನಮ್ದು ಆಲ್ರೆಡಿ 89%, 90%, 93% ರೆಡಿಯಾಗಿ ಹೋಗಿದೆ ಅಂತ. ಇಲ್ಲಿ ಬಂದು ಏನೂ ಇಲ್ಲ, ಅದು ಖಾಲಿ ಪೇಪರ್ ಅಷ್ಟೇ. ಹಿಂಗೆ ಮಗ್ಚಾಕಿದ್ರೆ ನಾವೇ ಹೊಲಿಗೆ ಹಾಕ್ಬಿಟ್ಟು ಹೋಗ್ಬೋದು ಅಷ್ಟೇ, ಆ ಮಟ್ಟಕ್ಕೆ ಹಾಕಿ ಕೂತೈತೆ. ಬಟ್ ಮಾತಾಡೋದು ಏನು ಅಂತ ಅಂದ್ರೆ ನಮ್ಮಿಂದಲೇ ಎಲ್ಲ ಆಗ್ತಾ ಇದೆ. ಯಾರಿಂದ ಆಗೋದು ಮುಖ್ಯ ಅಲ್ಲ, ಏನು ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ. ಇವತ್ತು 1,000 ವೇತನ ಆಗೋ ಕಾರಣ ಯಾರು ಅನ್ನೋದು ಇಡೀ ಇಲ್ಲಿ ಕೂತಿರೋ ಕಾರ್ಯಕರ್ತರುಗಳು ಬಂದಿದ್ದಾರೆ ಬೆಳಗಾವಿ ಗಂಟ, ಅವ್ರವ್ರ ಮನೆ ದುಡ್ಡು ಹಾಕೊಂಡು ಅವ್ರಿಗೆ ಗೊತ್ತಿದೆ. ಸುಮ್ಮನೆ ಯಾರು ಬಂದಿಲ್ಲ. ಇವ್ರು ಯಾರು ಪೇಡ್ ಕಾರ್ಯಕರ್ತರಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ. ದುಡ್ಡು ಕೊಟ್ಬಿಟ್ಟು ಕರ್ಕೊಂಬತ್ತಾರೆ, ಕುತ್ಕೋತಾರೆ, ಬೆಳಗ್ಗೆ ಎದ್ದೋಯ್ತಾರೆ ಅಂತ ಏನೋ ಒಂದು ಆಗುತ್ತೆ. ನವಕರ್ನಾಟಕ ಸಂಘಟನೆ ಕೊಟ್ಟಿರೋ ಭರವಸೆ ಈಡೇರ್ಸಕ್ಕೆ 3.5 ವರ್ಷದಿಂದ ಅಂಬಾಜಿ ಮಠಿ ಮತ್ತೆ ಫಕೀರಗೌಡ ಪಾಟೀಲ್ ಇಬ್ರಾಳುವೆ ಪಣ ತೊಟ್ಟು ನಿಂತವ್ರೆ, ಮಾಡ್ತಾರೆ ಅನ್ನೋ ಭರವಸೆ ಇದ್ದೇ ಜನಗಳು ಬರೋದು. ಸುಮ್ಮನೆ ಯಾರು ಬರಲ್ಲ. ನಾವು ಅನ್ಬೋದು ಅಷ್ಟೇ. ಈಗ ನಾವು ಮಾತಾಡಿದ್ರೆ ಅಂಬಾಜಿ ಮೇಟಿನ ಹೊಗಳುತ್ತಾನೆ, ಏನ್ ರೆಡಿ ಆಗ್ಬಿಟ್ಟವನೇ ಇವನು, ಸೀಮಿತ ಆಗ್ಬಿಟ್ಟವನೆ, ಅಂಬಾಜಿ ಮೇಟಿ ಏನು ಒರ್ಸ್ ಕಳ್ಸವ್ರೆ ಅಂತ. ಇನ್ನು ನಾವು ಸಾಲದಲ್ಲೇ ಇದೀವಿ, ಅಂಬಾಜಿ ಮೇಟಿನ ಕೇಳ್ತೀವಿ ಸಾಲ ಕೊಡಿ ಅಂತ. ಅವ್ರು ಆಲ್ರೆಡಿ ಗಾಡಿಗಳು ಮಾರ್ಕೊಂಡ್ ಆಗೈತೆ, ಇನ್ನೇನ್ ಮನೆ ಮಾರ್ಕೋಬೇಕಷ್ಟೇ.
ನಾಲ್ಕು ಗಾಡಿ ಮಾರ್ಯಾರ, ನಾಲ್ಕು ಗಾಡಿ.
ಆಲ್ರೆಡಿ ಬಾಡಿಗೆ ಮನೇಲಿ ಅವ್ರೆ, ಅದನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಏನೋ ತಿಂದ್ರು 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 ಅಂದ್ರೆ ಏನ್ ತಿನ್ನಕ್ಕೆ ತರಕಾರಿ ಸಿಗ್ಬೇಕು ಅಷ್ಟೇ, ತಿನ್ನಕ್ಕೆ ಇನ್ನೇನು ಸಿಗಕ್ಕಿಲ್ಲ. ಪ್ರತಿಯೊಬ್ರು ನಾವು ಅರ್ಥ ಮಾಡ್ಕೋಬೇಕು. 9,000 ಗೌರವದಿಂದ ಜೀವನ ನಡೆಸ್ಕೊಂಡು ನಾವು ಈಗ 10ಕ್ಕೆ ಬಂದಿದೀವಿ ಅಂದ್ರೆ ಆ 9 ದಿನದ ಹೋರಾಟ ಅಲ್ಲ, ಒಂದು ದಿನದ ಹೋರಾಟನೂ ಯಶಸ್ವಿನೇ. 1,000 ವೇತನ ಮಾಡ್ಕೊಳಕ್ಕೆ ನಾವೆಲ್ಲ ಒದ್ದಾಡಿದೀವಿ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಅಷ್ಟೆಲ್ಲ ಹೋರಾಟಗಳು ಮಾಡುವೆ, 1 ರೂಪಾಯಿ ವೇತನ ಹೆಚ್ಚಳ ಮಾಡಕ್ ಆಯ್ತಿದ್ದಿಲ್ಲ. 9 ದಿನ ಹೋರಾಟ ಮಾಡಿ 1,000 ತಾಳಕ್ಕೆ ನಾವು ಇಷ್ಟೊಂದು ಹೋರಾಟ ಮಾಡ್ಬೇಕಾಗಿತ್ತ ಅಂತ ಜನ ಈಗ ಮಾತಾಡ್ತಾ ಇದ್ರಲ್ಲ, ಆ 1,000 ತಾಳಕ್ಕೆ 4ರಿಂದ 5 ಹೋರಾಟ ಮಾಡಿದೀವಿ. 8 ಲಕ್ಷ ಚಿಲ್ಲರೆ ದುಡ್ಡು ಖರ್ಚಾಗಿದೆ, ಯಾರ ಮನೆಯಿಂದ ಕೇಳಕ್ ಹೋಗಿಲ್ಲ. ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು. ಎಲ್ರು ಒಗ್ಗಟ್ಟಾಗಿದ್ರೆ ಏನಾರು ಮಾಡ್ಬೋದು. ನಾವು ಕೊಡ್ತಾ ಇರೋದು ಒಂದೇ ಇಲ್ಲಿ ಭರವಸೆ, ಸರ್ ನಿಮ್ ಜೊತೆಲಿ ಇದೀವಿ, ನಿಮ್ಮೊಂದಿಗಿದ್ದೀವಿ, ನೀವು ಹ್ಞೂ ಅಂದ್ರೆ ಮುಂದೆ ನೀವು ನಡೀರಿ, ನಾವು ಹಿಂದೆ ನಾವು ಬರ್ತೀವಿ ಅಷ್ಟೇ ಕೇಳೋದವ್ರು. ಯಾರು ಫೋನ್ ಪೇ ಮಾಡಿ ದುಡ್ಡು ಹಾಕಿದ್ರೆ ಹೋರಾಟಕ್ಕೆ ವಾಪಸ್ ರಿಟರ್ನ್ ಹಾಕ್ತಾರೆ. ನಿಂದ ಅಮ್ಮಯ್ಯ ಅಂತ ನಿನ್ ದುಡ್ಡು ಹಾಕ್ಬಿಟ್ಟು ಕಣಪ್ಪ, ಬಂದು ಹೋರಾಟಕ್ಕೆ ಬೆಂಬಲ ಕೊಡು ಅಂತ. ಆ ತರ ಸಂಘಟನೆ ಇಟ್ಟಿರೋ ಕಾರ್ಯಕರ್ತರಲ್ಲಿ ಮುಖಂಡರು ಒಬ್ಬರೇ ಇರೋದು ನನಗೆ ತಿಳಿದಿರೋ ಮಟ್ಟಿಗೆ ನವಕರ್ನಾಟಕ ಸಂಘಟನೆ ಅಂಬಾಜಿ ಮೇಟಿ. ನಾನು ಈ ಸಂಘಟನೆಗೆ ಬರಕ್ಕಿಂತ ಮುಂಚೆ ಶ್ರೀನಿವಾಸ್ ಅವ್ರು ನನಗೆ ಪರಿಚಯ ಮಾಡಿಸಿದ್ದು ಅಂಬಾಜಿ ಮೇಟಿನ. ತುಮಕೂರ್ಗೆ ಹೋಗ್ಬಿಟ್ಟು ಕುತ್ಕೊಂಡಿದ್ದು, 23 ಜನ ಹೋಗಿದ್ರು ನಾವು ಹಾಸನ ಜಿಲ್ಲೆಯಿಂದ ತುಮಕೂರಲ್ಲಿ. ಹೋದಾಗ ನಮ್ಗೆ ಏನು ಸಂಘಟನೆ ಬಗ್ಗೆ ಏನು ಗೊತ್ತಿಲ್ಲ, ಹೇಳ್ಬೇಕು, ನಾನು ಬಂದು 3 ವರ್ಷ ಆಗಿದೆ. 3 ವರ್ಷ ಸಂಘಟನೆ ತಿಳ್ಕೊಳ್ಳೋ ದೊಡ್ಡ ವಿಚಾರ ಅಲ್ಲ. ಅಂಬಾಜಿ ಮೇಟಿ ಬಗ್ಗೆ ತಿಳ್ಕೊಬಿಡಿ ಅಂತ ಹೇಳ್ತೀನಿ ನಾನು. ಅವ್ರು ಹೆಂಗೆ, ಏನು, ಏನ್ ಮಾಡ್ತಾರೆ, ಏನ್ ಮಾತಾಡ್ತಾರೆ, ಕಾರ್ಯಕರ್ತರ ಪರವಾಗಿ ಏನೇನ್ ಮಾತಾಡ್ತಾರೆ. ನನಗೊಂದ್ ಹೆಮ್ಮೆ ಏನಿದೆ ಅಂತ ಅಂದ್ರೆ, ಹಾಸನ ಜಿಲ್ಲೆ ಫಸ್ಟ್ ಫೋನ್ ಬರುತ್ತೆ ಏನೇ ಆದ್ರೂ, ಅದೊಂದು ಖುಷಿ. ಯಾಕೆಂದ್ರೆ ಅವ್ರ ಹತ್ರ ನಂಬಿಕೆ ಉಳಿಸ್ಕೊಂಡಿರೋದಕ್ಕೆ. ಅನಿಲ ಏನ್ ಮಾಡ್ತಾ ಇದೀಯಾ, ರಾಜ್ಯದ ಕಾರ್ಯಕರ್ತರು ಏನ್ ಹೇಳ್ತಾ ಇದಾರೆ, ಅವ್ರದ್ದೇನ್ ಕೂಗೈತೆ, ಅವ್ರದ್ದೇನ್ ನೋವೈತೆ, ಏನ್ ಹೇಳಿದ್ರು, ಏನ್ ಮಾತಾಡಿದ್ರು ಅಂತ ನನ್ನ ಹತ್ರ ಕಾಲ್ ಮಾಡಿ ಕೇಳ್ತಾ ಇದಾರೆ.
ನೀವು ಎಲ್ಲಿ ಕುತ್ಕೊಳ್ಳೋದು? ಕೂತ್ಕೊಳ್ಳೋಕೆ ಹೇಳಂಗಿಲ್ಲ, ನಾನು ಕೂಡಪ್ಲೇ ಇಲ್ಲ ನಾನು.
ಯಾಕೆ ಅಂತ ಅಂದ್ರೆ ನಾನು ಅವ್ರಿಗೆ ಸ್ಪಂದಿಸ್ತಾ ಇದ್ದೀನಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ. ಅದರಿಂದ ಆಗು ಹೋಗುಗಳ ಸರಿ ತಪ್ಪುಗಳನ್ನ ಕಲೆಕ್ಷನ್ ಮಾಡ್ಕೊಂಡು ಅಂಬಾಜಿ ಮೇಟಿ ಏನ್ ಹೇಳ್ಬೇಕು, ಏನು ಮಾತಾಡ್ಬೇಕು ಅನ್ನೋದನ್ನ ನಮ್ಮ ಮುಖಾಂತರ ತಲುಪಿಸ್ತಾರೆ ಅಂತ ಹೊರತು ಅಂಬಾಜಿ ಮೇಟಿ ಫೋನ್ ಎತ್ತುತ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಅಂಬಾಜಿ ಮೇಟಿ ಸೈಲೆಂಟ್ ಆಗ್ಬಿಟ್ಟವ್ರೆ, ಮೌನ ಆಗ್ಬಿಟ್ಟಿದ್ದಾರೆ, ಕಳ್ದೋಗ್ಬಿಟ್ಟಿದ್ದಾರೆ.
ಅದು ಮೀಡಿಯಾದವ್ರು ಮಾತಾಡೋದು, ಫೋಟೋ ಹೊಡೆಯೋದು, ವಿಡಿಯೋ ಮಾಡೋದು.
ಎಲ್ಲೂ ಹೋಗಿಲ್ಲ ಸ್ವಾಮಿ. ಈ 3.5 ವರ್ಷದಲ್ಲಿ 5ರಿಂದ 6 ಹೋರಾಟ ಮಾಡಿರೋ ನವ ಕರ್ನಾಟಕ ಒಂದೇ, ಬೇರೆ ಯಾರು ಮಾಡಿಲ್ಲ. 2 ದಿನದ ಹೋರಾಟ ಮಾಡಿ ಗಂಟೆಗೆ ದುಡ್ಡು ಕೊಡಕ್ಕಾಗ್ದಲ್ಲ, ಚೆಕ್ ಬರ್ಕೊಟ್ಟು ಕತ್ತೋದಾರಲ್ಲ ನಾವು. ಯಾರೇ ಆಗ್ಲಿ ಆಗ್ಲಿ ಆಗ್ದವಾಗ್ಲಿ ಅವಯ್ಯನ ಮನೆ ದುಡ್ಡು ಹಾಕೊಂಡ್ ಬಂದ್ಬಿಟ್ಟು ಕೆಲಸ ಮಾಡಿದ್ದಾರೆ. ಇವತ್ ನಾವು ಬಂದಿದೀವಿ, ಕುತ್ಕೊಂಡಿದೀವಿ, ಏನೋ ಆಗೋಯ್ತು, ಸೊ ಅಲ್ಲಿಂದ ಇಲ್ಲಿವರೆಗೆ ಬಂದು ಆಗ್ಲಿಲ್ವಲ್ಲ ಅನ್ಕೊಳಕ್ ಹೋಗ್ಬೇಡಿ ದಯವಿಟ್ಟು. ಇದು ಆರಂಭ, ಅಂತ್ಯ ಅಲ್ಲ, ಆಗುತ್ತೆ ಕಾಯನ. 18 ವರ್ಷನೇ ಕಾದಿದೀವಂತೆ, 3.5 ವರ್ಷಕ್ಕೆ 300 ಮಾತು ಮಾತಾಡೋದು ಬೇಡ ಸ್ವಾಮಿ. ಆಗುತ್ತೆ, ಎಲ್ಲ ವೆಯ್ಟ್ ಮಾಡೋಣ. ಮುಂದಿನ ದಿನಗಳಲ್ಲಿ ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಒಗ್ಗಟ್ಟಲ್ಲಿ ಇದ್ರೆ 100% ಆಗೇ ಆಗುತ್ತೆ. ಕನಿಷ್ಠ ವೇತನ ಕಾಯಮತಿ ಆಗೋ ಗಂಟ ಅಂಬಾಜಿ ಮೇಟಿ ನಿದ್ದೆ ಮಾಡಲ್ಲ. ಇದು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.